ಹಳೆ ವಿದ್ಯಾರ್ಥಿಗಳ ಸಂಘದ ಖಜಾಂಚಿ ಆಗಿರುವಂಥ ಭೀಮಾಶಂಕರ್ ಹೋಳಿಕಟ್ಟಿ ಅವರು ಬಂದು ವೇದಿಕೆಯನ್ನು ಉದ್ದೇಶಿಸಿ ಆದಷ್ಟು ಸಂಕ್ಷಿಪ್ತವಾಗಿ ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಸಾಕಷ್ಟು ಸಮಯ ಆಗಿದೆ, ಮುಂದಿನ ಚಟುವಟಿಕೆಗಳಿಗೆ ಸಮಯದ ಅಭಾವ ಇರೋದ್ರಿಂದ ಆದಷ್ಟು ಬೇಗ.
ಹಲೋ, ಜನಪದ ಉತ್ಸವ ಕಾರ್ಯಕ್ರಮ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಅನ್ನೋಕ್ಕಿಂತ ಬಿಫೋರ್ ಆಗಿ ಈ ವೇದಿಕೆ ಮೇಲೆ ಆಸೀನರಾಗಿರುವಂತ ಉದ್ಘಾಟಕರಾಗಿ ಆಗಿರು ಆಗಮಿಸಿರುವಂತ ಶ್ರೀಮತಿ ಅನ್ನಪೂರ್ಣ ಎಸ್ ಕಲ್ಲಕ್ ಅಧ್ಯಕ್ಷರು ಪುರಸಭೆ ಚಿತ್ತಾಪುರ ಇವರಿಗೆ ಅವರು ಮತ್ತೆ ಮುಖ್ಯ ಅತಿಥಿಗಳು ಶ್ರೀಮತಿ ಶಂಕರಮ್ಮ ಮಹಾದೇವಪ್ಪ ಬುಡ್ಗ ಜಂಗಮ ಬುರ್ರಕತೆ ಕಲಾವಿದ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಅತಿಥಿಗಳಾಗಿರುವಂಥ ಭೂದಾನಿಗಳಾಗಿರುವಂಥ ನಮ್ಮ ಹೆಮ್ಮೆಯ ವೈದ್ಯಾಧಿಕಾರಿಗಳಾಗಿರುವಂಥ ಚ ಡಾಕ್ಟರ್ ಚಂದ್ರಶೇಖರ್ ಕಾಂತ ಸರ್ ಅವರೇ ಹಾಗೂ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿರುವಂಥ ಗುರುಶಾಂತ್ ಅಣ್ಣಾಜಿ ಅವರೇ, ಅದೇ ರೀತಿಯಾಗಿ ಡಾಕ್ಟರ್ ಈ ಕಾಲೇಜಿನ ಹೆಮ್ಮೆಯ ನಗುಮುಖದ ಒಡೆಯರೆಂದು ಹೇಳಬಹುದು ಅಧ್ಯಕ್ಷರು ಮತ್ತು ಕಾಲೇಜಿನ ಪ್ರಾಂಶುಪಾಲ ಆಗಿರುವಂಥ ಡಾಕ್ಟರ್ ಶಿವಶರಣಪ್ಪ ಎಸ್ ಬಿರಾದರ್ ಸರ್ ಅವರೇ ಹಾಗೂ ಸದಾ ಸಾಂಸ್ಕೃತಿಕ ಕಲಾ ಚಟುವಟಿಕೆಗಳಲ್ಲಿ ತಲ್ಲೀನರಾಗಿರುವಂಥ ನಮ್ಮ ಇದೇ ಭಾಗದ ನಮ್ಮ ಪ್ರೀತಿಯ ಗುರುಗಳಾಗಿರುವಂಥ ಕನ್ನಡ ಪ್ರಾಧ್ಯಾಪಕರಾಗಿರುವಂಥ ಮಲ್ಲಪ್ಪ ಎಂ ಮಾನೇಗರ್ ಸರ್ ಸಾಂಸ್ಕೃತಿಕ ಚಟುವಟಿಕೆಯ ಸಂಚಾಲಕರೇ, ಈ ವೇದಿಕೆಯ ಮೇಲಿರುವಂಥ ಎಲ್ಲರಿಗೂ ಹಾಗೂ ಈ ವೇದಿಕೆಗೆ ಬೆನ್ನೆಲುಬಾಗಿರುವಂಥ ಮುಂಭಾಗದಲ್ಲಿ ಕುಳಿದಂಥ ನನ್ನ ಎಲ್ಲ ವಿದ್ಯಾರ್ಥಿ ಗೆಳೆಯರಿಗೂ ಮತ್ತು ಗುರುವಂದರಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ನನಗೆ ಎರಡು ಮಾತನಾಡಲು ಅನುವು ಮಾಡಿಕೊಟ್ಟಿದ್ದು ತಮ್ಮಲ್ಲಿ ಹೃದಯಪೂರ್ವಕ ಧನ್ಯವಾದ ಅರ್ಪಿಸುವೆ. ಕಾರಣ ಏನಪ್ಪಾ ಅಂತಂದ್ರೆ ಈ ಕಾಲೇಜಿನ ಹಳೆ ವಿದ್ಯಾರ್ಥಿ ಖಜಾಂಚಿ ಆಗಿದ್ದಕ್ಕಿಂತ ಬಿಫೋರ್ ಆಗಿ ಈ ಕಾಲೇಜಿನ ಒಂದು ವಿದ್ಯಾರ್ಥಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೋಬಹುದು. ಕಾರಣ ಏನಪ್ಪಾ ಅಂತಂದ್ರೆ ಗತಿಸಿ ಹೋದ ಕಾಲಗಳ ಚಿಂತಿಸಿದ ಅನಂತ ಕಾಲ, ಆ ಕಾಲಹರಣ ಬೇಡ, ಅನಂತ ಭವಿಷ್ಯ ನಿಮ್ಮ ಮುಂದೆ ಇದೆ. ನನ್ಗೆ ಹಂಗ ಅನ್ಸ್ಲಾಗತ್ತಿಲ್ಲ. ಹಿಂದಿನ ಕಾಲ ನಾವು ಕಲಿತಂತ ಕಾಲೇಜಿನ ವಾತಾವರಣಕ್ಕಿಂತ ಇವಾಗ ನಡೆಯುವಂತ ವಾತಾವರಣ ಬಹಳ ನನಗೆ ಹೆಮ್ಮೆ ಅನ್ಸದ. ಕಾರಣ ಏನಪ್ಪಾ ಅಂತಂದ್ರೆ ಯುಗಾದಿ ಹಬ್ಬಕ್ಕೂ ಮತ್ತೆ ಹೊಸ ವರ್ಷಕ್ಕೂ ಬಹಳ ವ್ಯತ್ಯಾಸ ಅದ. ಯಾರು ಯುಗಾದಿ ಹಬ್ಬ ಫಾಲೋಅಪ್ ಮಾಡ್ತಾರಲ್ಲ ಅವರು out of century follow up ಮಾಡ್ತಾರ, ಅಂದ್ರೆ ಅವ್ರ ಆಯಸ್ಸು ಸಂಜೀವನಿ ಇದ್ದಂಗ ಹಾಗೆ. ಯಾರು ಹೊಸ ವರ್ಷ ಫಾಲೋಅಪ್ ಮಾಡ್ತಾರಲ್ಲ, ಇವ್ ನ್ಯೂ ಇಯರ್ ಅಂತಾರಲ್ಲ, short cut news new year, ಅದು ಯಾರು ಫಾಲೋಅಪ್ ಮಾಡ್ತಾರ ಔಟ್ ಆಫ್ ಸಿಕ್ಸ್ಟಿ, ಅದಂದ್ರೆ ಔಟ್ ಆಫ್ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಯಾಕೆ ಕಾರಣ ಏನಂದ್ರೆ ಜನಪದ ಸಾಹಿತ್ಯ, ಕಲಾ ಸಂಸ್ಕೃತಿ, ನಮ್ಮ ನಾಡು ನುಡಿ ಇವೆಲ್ಲನೂ ನಮ್ಮ ಭಾರತ ಸಂಸ್ಕೃತಿ. ಅದು ನಮ್ಮ ಭಾರತ ಸಂಸ್ಕೃತಿ ನಮಗೂ ಕೇವಲ ನಮ್ಮ ನಮ್ಮ ದೇಶಕ್ಕೆ ಮಾದರಿ ಅಲ್ಲ, ನಮ್ಮ ದೇಶದ ಜೊತೆಗೆ ಬೇರೆ ದೇಶಗಳಿಗೂ ಸಹ ಮಾದರಿ ಆಗಿದೆ ಅಂತ ಹೇಳ್ಬೋದು ಹೆಮ್ಮೆಯಿಂದ. ಕಾರಣ ಏನಪ್ಪಾ ಅಂತಂದ್ರೆ ನಮ್ಮ ಭಾರತ ತನ್ನದೇ ಆದಂತ ನಾಡು ನುಡಿ ಸರ್ ಕಲೆ ಸಂಸ್ಕೃತಿ ಒಳಗೊಂಡು ಒಂದು ಪರಂಪರೆಯನ್ನು ಮೆಲುಕು ಹಾಕುತ್ತಾ ಆ ಒಂದು ಕಾಲ ಆ ಒಂದು ಸಂಸ್ಕೃತಿಯನ್ನು ಇನ್ನೊಂದು ಇಂದು ನಮ್ಮ ಚಿತ್ತಾಪುರ ಕಾಲೇಜಿನ ಕಾಲೇಜಿನ ಆವರಣದಲ್ಲಿ ಆವರಿಸಿಕೊಂಡಿರುವಂತ ಒಂದು ಈ ಒಂದು ಕಾಲೇಜಿಗೆ ಆಗಮಿಸಿದಂತ ಒಂದು ಉಡುಗೆ ತೊಡುಗೆ ಆಗಿರ್ಬೋದು, ವಿದ್ಯಾರ್ಥಿಗಳು ಒಂದು ನಗು, ಈ ಒಂದು ವಾತಾವರಣ ಶೋಭೆಯನ್ನು ಕಂಡಾಗ ನಾವ್ ಎಲ್ಲಿ ಹಳೆ ವಿದ್ಯಾರ್ಥಿಗಳು ನಾವು ಬಹಳ ದುಃಖದಿಂದ ಹೇಳ್ಕೋಬೇಕಾಗ್ತದೆ, ನಾವೇನು ಮಿಸ್ ಮಾಡ್ಕೊಂಡೇವನಪ್ಪ ಅಂತ. ಯಾಕಂದ್ರೆ ನಾವು ಕಾಲೇಜಿಂತ ವಾತಾವರಣ ಇದ್ದಿಲ್ಲ, ಅದು ಸಿಗೋದನ್ನಿಲ್ಲ. ಇವಾಗ ಅದು ಸೃಷ್ಟಿಯಾಗ್ಯದಂತ ಸೃಷ್ಟಿ ಮಾಡಿದಂತ ನಮ್ಮ ಕಾಲೇಜಿನ ಪ್ರಾಂಶುಪಾಲ ಸರ್ ಆಗಿರುವಂತ ಈ ವೇದಿಕೆ ಮತ್ತು ಎಲ್ಲರಿಗೂ ಗುರುವಂದರಿಗೆ ಎಲ್ಲರಿಗೂ ಮುಖ್ಯವಾಗಿ ಎಲ್ಲರಿಗೂ ನಮಸ್ಕರಿಸ್ತಾ ಮತ್ತೊಮ್ಮೆ ನನಗೆ ಈ ವೇದಿಕೆ ಮೇಲೆ ಎರಡು ಅನಿಸಿಕೆಗಳನ್ನು ಹೇಳಲು ಅನುವು ಮಾಡಿಕೊಟ್ಟಂತ ತಮಗೆಲ್ಲರಿಗೂ ಧನ್ಯವಾದ ಅರ್ಪಿಸುತ್ತ ನಮಸ್ಕಾರ.
ಧನ್ಯವಾದಗಳು ಭೀಮಾಶಂಕರ್ ಹೋಳಿಕಟ್ಟೆ ಅವರಿಗೆ. ಈಗ ಈ ಕಾರ್ಯಕ್ರಮದ ಘನ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಂಡಿರುವಂಥ ಪ್ರಾಂಶುಪಾಲರು ಡಾಕ್ಟರ್ ಶಿವಶರಣಪ್ಪ ಬಿರಾದಾರ್ ಸರ್ ಅವರು ತಮ್ಮ ಅಧ್ಯಕ್ಷೀಯ ನುಡಿಗಳನ್ನು ಹೇಳ್ಬೇಕಂತ ಕೇಳ್ತಾರೆ.
ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ರೇವಣ ಸಿದ್ದಪ್ಪ ಕಾಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ನಾತಕೋತ್ತರ ಹಾಗೂ ಸಂಶೋಧನಾ ಕೇಂದ್ರ ಚಿತ್ತಾಪುರ. ನಮ್ಮ ಕಾಲೇಜಿನಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆಯ ಆದೇಶದ ಮೇರೆಗೆ ಮಾರ್ಚ್ ತಿಂಗಳಿನಲ್ಲಿ ಪ್ರತಿ ರಾಜ್ಯಾದ್ಯಂತ ಪ್ರತಿ ಕಾಲೇಜಿನಲ್ಲಿ ಜಾನಪದ ಉತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಬೇಕು. ಆ ಮೂಲಕ ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ, ನಮ್ಮ ಹೆಮ್ಮೆಯ ಬಗ್ಗೆ ಅರಿವು ಮೂಡಿಸಬೇಕು ಅನ್ನುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ತಿಳ್ಕೊಂಡು ಆದೇಶಿಸಿದಾಗ ಮಾರ್ಚ್ ತಿಂಗಳಲ್ಲಿ ನಾವು ಹಲವಾರು ರೀತಿಯ ಕೆಲಸ ಕಾರ್ಯಗಳ ಒತ್ತಡದಿಂದಾಗಿ ಹೋದ ತಿಂಗಳಲ್ಲಿ ನಮಗೆ ಕಾರ್ಯಕ್ರಮ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಚಿತ್ತಾಪುರ ಪಟ್ಟಣದ ಪ್ರಥಮ ಪ್ರಜೆ, ಅಧ್ಯಕ್ಷರು ಪುರಸಭೆ ಚಿತ್ತಾಪುರ ಶ್ರೀಮತಿ ಅನ್ನಪೂರ್ಣ ಎನ್ ಕಲ್ಲಪ್ಪ ಮೇಡಮ್ ಅವರೇ, ಬಹಳ ಸೌಭಾಗ್ಯ ಅಂತ ಅನಿಸ್ತದೆ. ಈಗಾಗಲೇ ಸಾಕಷ್ಟು ಜನ ಹೇಳಿದ್ದಾರೆ. ಶ್ರೀಮತಿ ಶಂಕರಮ್ಮ ಮಾದೇವಪ್ಪ ನಮ್ಮ ಚಿತ್ತಾಪುರದ ಹೆಮ್ಮೆಯ ಮಹಿಳೆ, ಅಷ್ಟೆಲ್ಲ ನಾಡಿಗೆ ಕೀರ್ತಿ ತಂದುಕೊಟ್ಟಿರ್ತಕ್ಕಂಥ ಮಹಿಳೆ. ಇವರ ದುರ್ಗಜಂಗಮ ಬುರ್ರಾಕಥೆಯ ಮೂಲಕ ಜನಪದ ಸಂಸ್ಕೃತಿಯನ್ನ ಬಿತ್ತತಕ್ಕಂಥ ಅಪೂರ್ವವಾದ ಕೆಲಸವನ್ನ ಮಾಡಿರ್ತಕ್ಕಂಥವರು ಈ ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ ಶ್ರೀಮತಿ ಶಂಕರಮ್ಮ ಮಾದೇವಪ್ಪ ಅವರೇ. ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ಕಾಲೇಜಿಗೆ ಭೂಮಿಯನ್ನು ದಾನ ಮಾಡಿರ್ತಕ್ಕಂಥ ಹಿರಿಯರು, ಸಮಾಜ ಸೇವಕರು, ಶಿಕ್ಷಣದ ಬಗ್ಗೆ ಅಪಾರವಾದ ಕಳಕಳಿಯನ್ನು ಇಟ್ಟುಕೊಂಡಿರ್ತಕ್ಕಂಥ ವೈದ್ಯರೇ ಆಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಕಾಂತಾ ಸರ್ ಅವರೇ, ಮತ್ತು ನಮ್ಮ ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ಇದೆ. ಈ ಸಂಘದ ಅಧ್ಯಕ್ಷರ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಗುರುಶಾಂತ್ ಮುತ್ತಿಗೆ ಅವರೇ, ಮತ್ತು ಯಾವಾಗಲೂ ಸದಾ ಲವಲವಿಕೆಯಿಂದ ಕಾಲೇಜಿನ ಕ್ಯಾಂಪಸ್ನಲ್ಲಿ ಅಡ್ಡಾಡ್ತಾ ಕಾಲೇಜಿನ ಪ್ರತಿಯೊಂದು ಕೆಲಸದಲ್ಲಿ ಸಹಕರಿಸ್ತಕ್ಕಂಥ ಹಳೆ ವಿದ್ಯಾರ್ಥಿಗಳ ಸಂಘದ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀ ಭೀಮಾಶಂಕರ ಎಸ್ ಹೋಳಿಕಟ್ಟೆಯವರೇ, ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಬಹಳ ಅಚ್ಚುಕಟ್ಟಾಗಿ ನಡೀಬೇಕು ಅನ್ನೋ ನಿಟ್ಟಿನಲ್ಲಿ ಪರಿಶ್ರಮ ವಹಿಸಿ ಈ ಕಾರ್ಯಕ್ರಮದ ಆಯೋಜನೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ಸ್ನೇಹಿತ ಶ್ರೀ ಮಲ್ಲಪ್ಪ ಮಾಣಿಗರವರೇ, ನನ್ನ ಎಲ್ಲ ಅಧ್ಯಾಪಕ ಮಿತ್ರರೇ, ಮತ್ತು ಈ ಕಾಲೇಜಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ನನ್ನ ಶ್ರೀಮತಿ ಕನ್ಯಾಕುಮಾರಿ ಅವರೇ ಹಾಗೂ ನನ್ನ ಎಲ್ಲ ಅಧ್ಯಾಪಕ ಮಿತ್ರರ ಶ್ರೀಮತಿಯವರೇ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಸಾಕಷ್ಟು ಸಮಯ ಆಗಿದೆ. ನಾನು ಭಾಷಣ ಮಾಡಲಿಕ್ಕೆ ಇಲ್ಲಿ ಇಲ್ಲ. ಆಕ್ಚುಲಿ ಒಂದಿಷ್ಟು ಏನೋ ಸಾಂಪ್ರದಾಯಿಕವಾಗಿ ಒಂದೊಂದು ಮಾತುಗಳ ಅಧ್ಯಕ್ಷ ನುಡಿಗಳನ್ನು ಆಡಬೇಕು ಅನ್ನೋ ಕಾರಣಕ್ಕಾಗಿ ಒಂದೆರಡು ಮಾತುಗಳು ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಿದ್ದೇನೆ. ಇನ್ನು ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮದ ವರದಿಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥ ಇದೇ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಶ್ರೀ ಅನಂತ ದೇಶಪಾಂಡೆ ಅವರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರೇ ಮತ್ತು ಹೊರಗಿನಿಂದ ಬಂದಿರತಕ್ಕಂಥ ಎಲ್ಲ ವಾದ್ಯಕರು, ಈಗ ಸಾಂಸ್ಕೃತಿಕ ಕಾರ್ಯಕ್ರಮ ಇದುವರೆಗೆ ನಡಿಬೇಕಾಗಿತ್ತು, ಸಾಕಷ್ಟು ಸಮಯ ಆಗಿರೋದ್ರಿಂದ ನಾನು ಎರಡೇ ನಿಮಿಷಗಳಲ್ಲಿ ನನ್ನ ಮಾತುಗಳಿಗೆ ವಿದಾಯ ಹೇಳ್ತೀನಿ. ಬಹುಶಃ ಒಂದು ಸಂಭ್ರಮ, ಜನಪದ ಅಂದ್ರೆ ಒಂದು ಸಂಭ್ರಮ, ಜನಪದ ಅಂದ್ರೆ ಉತ್ಸವ, ಜನಪದ ಅಂದ್ರೆ ಒಂದು ಜೀವಕಳೆ. ನಾವು ಸುಮಾರು ಸಲ ನಮ್ಮ ಮಕ್ಕಳು ಹೆಣ್ಮಕ್ಳು ಎಷ್ಟು ಚಾಚು ತಪ್ಪದೆ ನೀವೆಲ್ಲರೂ ಇಳಕಲ್ ಸೀರೆಯಲ್ಲಿ ಉಟ್ಕೊಂಡು ಇಳಕಲ್ ಸೀರೆಯಲ್ಲಿ ಬರಬೇಕು ಅಂತ ಹೇಳಿದಾಗ ಎಲ್ಲರೂ ಆ ಉಡುಗೆಗಳನ್ನ ಧರಿಸ್ಕೊಂಡು ಬಂದಿದ್ದಾರೆ. ನಮ್ಮ ಗಂಡು ಮಕ್ಕಳಿಗೆ ನಾನು ಸುಮಾರು ಸಲ ಹೇಳಿದೆ, ನೀವು ಕೂಡ ಸಾಂಪ್ರದಾಯಿಕ ಉಡುಗೆಗಳಲ್ಲಿ ಬರಬೇಕು ಅಂತ ತಿಳ್ಕೊಂಡು, ಆದ್ರೂ ಕೂಡ ಅವರು ಬರಲಿಲ್ಲ. ಅದೇನಾದ್ರೂ ಆಗಿರ್ಲಿ, ಒಟ್ಟಾರೆ ಕಾರ್ಯಕ್ರಮದ ಒಂದಿಷ್ಟು ಸಂದೇಶ ಅವರಿಗೆ ತಲುಪಿದ್ರೆ ಸಾಕು ಅಂತಕ್ಕಂಥ ಒಂದು ಭಾವನೆಯನ್ನ ನಾನು ಇಟ್ಕೊಂಡಿದ್ದೇನೆ. ಸೊ ಸರ್ಕಾರ ಹೇಳಿರುವ ಹಾಗೆ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನಮಗೆಲ್ಲರೂ ಸಾಕಷ್ಟು ಪ್ರೋತ್ಸಾಹ ಮಾಡಿದ್ದಾರೆ. ಮತ್ತು ಈ ಟೆಂಟ್ ಹಾಕ್ಲಿಕ್ಕೆ ನಿನ್ನೆ ದಿವಸ ಬೇಕಾದಷ್ಟು ಪ್ರಯತ್ನ ಮಾಡಿದ್ವಿ. ಮಳೆಯ ಒಂದು ಅಬ್ಬರದಿಂದಾಗಿ ನಿನ್ನೆ ದಿವಸ ಈ ಟೆಂಟ್ ಹಾಕ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ತಡವಾಗಿ ಕಾರ್ಯಕ್ರಮ ಆಗಿದೆ. ಈಗ ಸಾಕಷ್ಟು ಹಸಿವಿನ ಸಮಯ ಆಗಿದೆ, ಊಟ ಬೇಕು, ಊಟವೂ ಕೂಡ ಸಿದ್ಧ ಇದೆ. ಇದು ಒಂದು ಸ್ವಲ್ಪ ಕಾರ್ಯಕ್ರಮ ಮುಗಿದ ತಕ್ಷಣ ಊಟ ಮಾಡಿಕೊಂಡು ನಾವು ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸೋಣ. ಎಲ್ಲರೂ ಉತ್ಸುಕರಾಗಿದ್ದೀರಿ. ಎಷ್ಟೋ ಜನ ಮಕ್ಕಳು ಹಾಡುಗಳನ್ನ ತಯಾರು ಮಾಡಿದ್ದಾರೆ, ನೃತ್ಯ ತಯಾರು ಮಾಡಿದ್ದಾರೆ. ಅಲ್ಲಿ ನಮ್ಮ ಅಧ್ಯಾಪಕರು ಕೂಡ ನೃತ್ಯಗಳನ್ನು ಮಾಡಿದ್ದಾರೆ. ದಯವಿಟ್ಟು ನೀವೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರು ಇವುಗಳನ್ನು ನೋಡ್ತೀರಿ ಅಂತ ನಾನು ಭಾವಿಸಿದ್ದೀನಿ. ಮತ್ತು ನಮ್ಮ ಕಾಲೇಜಿನಲ್ಲಿ ಇಂತಹ ನಿರಂತರವಾಗಿ ಕಾರ್ಯಕ್ರಮಗಳು ಆಗಾಗ ನಾವು ಹಮ್ಮಿಕೊಳ್ತಿರ್ತೀವಿ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಸಹಾಯ ಸಹಕಾರನೇ ಅದಕ್ಕೆ ಕಾರಣ ಅಂತ ಹೇಳ್ತಾ, ಸೊ ಈ ಕಾರ್ಯಕ್ರಮ ಇನ್ನೂ ಮುಂದುವರಿಬೇಕಾಗಿದೆ. ಆ ಕಾರಣಕ್ಕಾಗಿ ಈ ಕೆಲವೇ ಮಾತುಗಳಲ್ಲಿ ನನ್ನ ಅಧ್ಯಕ್ಷ ನುಡಿಗಳಿಗೆ ವಿದಾಯ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.
ನುಡಿಗಳನ್ನು ಹಂಚಿಕೊಂಡಿರುವಂತ ಪ್ರಾಂಶುಪಾಲರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ವಂದನಾರ್ಪಣೆಯನ್ನ ಡಾಕ್ಟರ್ ಸಂಗಪ್ಪ ಮಾಮನ್ ಶೆಟ್ಟಿ ಸರ್ ಅವರು ನಡೆಸ್ಕೊಡ್ಬೇಕಂತೇಳಿ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆಗೆ ಶರಣು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಿತ್ತಾಪುರ್ನಲ್ಲಿ ಇಂದು ಹಮ್ಮಿಕೊಂಡಿರ್ತಕ್ಕಂಥ ಜಾನಪದ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಒಂದು ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀಮತಿ ಅನ್ನಪೂರ್ಣ ಎನ್ ಕಲ್ಲಕ್ ಮೇಡಮ್ ಅವರೇ ಹಾಗೂ ಶ್ರೀ ಶಂಕರಮ್ಮ ಮಹದೇವಪ್ಪ ಮೇಡಮ್ ಅವರೇ, ಶ್ರೀ ಚಂದ್ರಶೇಖರ್ ಕಾಂತ ಸರ್ ಅವರೇ, ಗುರುಶಾಂತ್ ಮುತ್ತಿಗೆ ಅವರೇ, ಭೀಮಾಶಂಕರ್ ಹುಳಿಕಟ್ಟೆ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಮಲ್ಲಪ್ಪ ಮಾನೇಗರ್ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ವಿಠಲ್ ಸರ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಜನಪದ ಸಾಹಿತ್ಯದ ಮುಖ್ಯಸ್ಥರೇ, ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸಮಿತಿದವರು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಿ ಈ ವೇದಿಕೆ ಮೇಲೆ ನಾವು ಈ ಒಂದು ವಂದನಾರ್ಪಣೆಗಿಂತ ಇನ್ನೂ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಬೇಕಾಗಿದೆ. ಅದಕ್ಕಾಗಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ತಮ್ಮ ಸಮಯವನ್ನು ಈ ಒಂದು ವೇದಿಕೆ ಕೊಟ್ಟು ಇಲ್ಲಿವರೆಗೆ ಈ ಕಾರ್ಯಕ್ರಮವನ್ನು ವಿದ್ಯಾರ್ಥಿ ಮಿತ್ರರು ಬಂದಿದ್ದಾರೆ ಹಾಗೂ ಹಳೆಯ ವಿದ್ಯಾರ್ಥಿ ಸಂಘದ ಅಧಿಕಾರಿಗಳು, ಖಜಾಂಚಿಗಳು ಹಾಗೂ ಎಲ್ಲ ಸದಸ್ಯರು ಬಂದಿದ್ದಾರೆ ಹಾಗೂ ಹಳೆಯ ವಿದ್ಯಾರ್ಥಿಗಳು, ನಮ್ಮ ಒಂದು ಎನ್ ಎಸ್ ಎಸ್ ಆಗಿರ್ಬೋದು, ಎನ್ ಸಿ ಸಿ ಆಗಿರ್ಬೋದು, ಆ ವಿದ್ಯಾರ್ಥಿಗಳು ಸಹ ಆಗಮಿಸಿದ್ದಾರೆ. ಅದರ ಜೊತೆ ಜೊತೆಗಾಗಿ ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚು ವಿಸ್ತಾರಪಡಿಸುವ ಒಂದು ಹೊಣೆಯನ್ನು ಈ ಒಂದು ವರದಿ ಮಾಧ್ಯಮದ ಮಿತ್ರರಿದ್ದಾರೆ, ಪತ್ರಕರ್ತರಿದ್ದಾರೆ, ಅವರೆಲ್ಲರಿಗೂ ಸಹ ಈ ಕಾಲೇಜಿನಿಂದ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ ವಂದನಾರ್ಪಣೆಯನ್ನು ಹೇಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಈ ಒಂದು ಸಾಂಸ್ಕೃತಿಕ ಹಬ್ಬದಲ್ಲಿ ಎಲ್ಲ ತನುಮನ ಧನದಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಸಮಯವನ್ನು ನೀಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ, ಕಾಲೇಜಿನ ಪರವಾಗಿ, ಪ್ರಾಂಶುಪಾಲರ ಪರವಾಗಿ, ಎಲ್ಲ ಸಹೋದ್ಯೋಗಿಗಳ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರನ್ನ ಅಭಿನಂದಿಸಿರುವಂಥ ಡಾಕ್ಟರ್ ಸಂಗಪ್ಪ ಮಾಮನ್ ಶೆಟ್ಟಿ ಸರ್ ಅವರಿಗೆ ಧನ್ಯವಾದಗಳು. ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗಲಿದೆ. ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯರಲ್ಲಿ ಒಂದು ವಿನಂತಿ ಏನಂತಂದರೆ, ನಮ್ಮ ವಿದ್ಯಾರ್ಥಿನಿಯರು ಅಪಾರ ಶ್ರಮ ವಹಿಸಿ ಹಳ್ಳಿ ಸೊಗಡಿನ ಒಂದು ವಿವಿಧ ಆಹಾರ ಪದಾರ್ಥಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ದಯವಿಟ್ಟು ಎಲ್ಲರೂ ಹೋಗಿ ಒಮ್ಮೆ ಅದನ್ನು ವೀಕ್ಷಿಸಿ ಆ ಔತಣಕೂಟವನ್ನು ರುಚಿಯನ್ನು ಸವಿದು ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹಿಸಬೇಕಂತೇಳಿ ಎಲ್ಲ ಗಣ್ಯಮಾನ್ಯರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ನುಡಿಗಳು ಮತ್ತು ಅಧ್ಯಕ್ಷೀಯ ನುಡಿಗಳ ಮುಖಾಂತರ ಈ ಒಂದು ಉದ್ಘಾಟನಾ ಕಾರ್ಯಕ್ರಮ ಮುಕ್ತಾಯಗೊಳಿಸಿ ಈಗ ಪ್ರಮುಖವಾಗಿರ್ತಕ್ಕಂಥ ಘಟ್ಟ ವಿದ್ಯಾರ್ಥಿಗಳಿಂದ ಜನಪದ ನೃತ್ಯ, ಜನಪದ ಹಾಡುಗಳು ಹಾಗೂ ಕೆಲವು ಪ್ರದರ್ಶನ ಕಲೆಗಳು ಪ್ರಮುಖವಾಗಿರ್ತಕ್ಕಂಥ ಉಪನ್ಯಾಸಕರಾಗಿರ್ತಕ್ಕಂಥ ಸಂತೋಷ್ ಕುಮಾರ್ ಗಂಗಾಧರ್ ಅವರು ಮತ್ತು ಅದೇ ರೀತಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿರ್ತಕ್ಕಂಥ ರಾಜಶೇಖರ್ ಹರ್ಪತ್ ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಲಿದ್ದಾರೆ.
ಏ ಕಲಸು ತೆಳಗಿದಾವ ಇಲಾಚಿ ಅವ ತೆಳಗ.
ತಾವು ವೇದಿಕೆ ಮೇಲೆ ಬಂದು ಈ ಒಂದು ಕಲ್ಚರ್ ಆಕ್ಟಿವಿಟೀಸ್ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡ್ಬೇಕೆಂದು ಈ ಒಂದು ಸಂಭ್ರಮವನ್ನು ತಾವು ಸವಿಯಬೇಕೆಂದು ಕೇಳಿಕೊಳ್ಳುತ್ತಾ, ಈಗಾಗಲೇ ಅತಿಥಿ ಗಣ್ಯರು ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ವಿವಿಧ ತಿಂಡಿ. ತಮ್ಮ ಹೊತ್ತಿನಲ್ಲಿ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತೆ. ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಮ್ಮ ಮಹಾವಿದ್ಯಾಲಯದ ಉಪನ್ಯಾಸಕರಾಗಿರ್ತಕ್ಕಂಥ ಸಂಪತ್ ಕುಮಾರ್ ಜಾಧವ್ ಮತ್ತು ಆಫೀಸರ್ ಅಪ್ಪರ್ ಸರ್ ಅವರು ನಡೆಸಿಕೊಡಲಿದ್ದಾರೆ. ದಯಮಾಡಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಆ ಒಂದು ಮತ್ತು ಬೇರೆ ಬೇರೆ ಗ್ರಾಮಗಳಿಂದ ಮತ್ತು ಬೇರೆ ಬೇರೆ ಆ, ಕಾಲೇಜುಗಳಿಂದ ಬರ್ತಕ್ಕಂಥ ಎಲ್ಲ ನಮ್ಮ ಸಹೋದರರು ಕೂಡ ಊಟದ ವ್ಯವಸ್ಥೆಯಲ್ಲಿ ಪಾಲ್ಗೊಳ್ಳಬೇಕು. ಊಟ ಮುಗಿಸ್ಕೊಂಡು ಮತ್ತೆ ವೇದಿಕೆ ಮುಂಭಾಗದಲ್ಲಿ ಬಂದು ಸಾಂಸ್ಕೃತಿಕ ಕಾರ್ಯಕ್ರಮ ವೀಕ್ಷಿಸಬೇಕಾಗಿ ಕೇಳ್ಕೊಳ್ತೇನೆ.
ಸ್ವಲ್ಪ
ನಮ್ಮ ಮಹಾವಿದ್ಯಾಲಯದ ಉಪನ್ಯಾಸಕರಾಗಿರ್ತಕ್ಕಂಥ ಸೂರ್ಯನಾಥ್ ಸರ್ ಅವರು ಒಂದು ಹಾಡನ್ನು ಹಾಡಲಿದ್ದಾರೆ.
ಇಲ್ಲ ಇಡ್ರಿ, ಎಣ್ಣೆ ಇರ್ಬೇಕು.
ತಾವೆಲ್ಲರೂ
ಹಾ, ಇಲ್ಲ ಇಲ್ಲ ಇಲ್ಲ, ಕಂಪಲ್ಸರಿ ಇರ್ಬೇಕ್ರಿ.
ವೇದಿಕೆ ಕಡೆಗೆ ಗಮನ ಕೊಟ್ಟು ಹಾಡನ್ನು ಕೇಳಿಸ್ಕೊಳ್ಬೇಕಂತ ಕೇಳ್ಕೊಳ್ತೇನೆ. ಆ ಕಡೆ ಯಾರು ವಿವಿಧ ತಿಂಡಿ ತಿನಿಸುಗಳ, ಜನಪದ ಸೊಗಡಿನ, ಗ್ರಾಮೀಣ ಸೊಗಡಿನ ಆಹಾರವನ್ನು ಸವಿಯಬೇಕು ಮತ್ತು ಹಾಡನ್ನು ಮತ್ತು ಕೆಲವು ಕಲ್ಚರಲ್ ನೋಡ್ತಾರೆ. ಒಂದು ದೂರ ಈ ವೇದಿಕೆಯ ಮುಂಭಾಗದಲ್ಲಿ ಬಂದು ಕೇಳಿಸಿಕೊಳ್ಳಲು ಸೂಚನೆ. ಹಲೋ ಹಲೋ.